ದುಡ್ಡು ಮಾಡೋ ಭರದಲ್ಲಿ ಜನರಿಗೆ ವಿಷ ಕುಡಿಸ್ತಾ ಇದೆ ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್. ಈ ಅಂಗಡಿಗಳ ಬಂಡವಾಳಗಳನ್ನ ಗ್ಯಾರಂಟಿ ನ್ಯೂಸ್ ವಿತ್ ಪ್ರೂಫ್ ಸುದ್ದಿ ಮಾಡ್ತಿದೆ. ಇದರ ಫಲಶ್ರುತಿ ಲೈಸೆನ್ಸ್ ಕೂಡ ರದ್ದಾಗಿದೆ. ಆದರೆ ಅಂಗಡಿಯನ್ನ ಮಾತ್ರ ಮುಚ್ಚಿಸದೆ ಅಧಿಕಾರಿಗಳು ಕಳ್ಳಾಟ ಆಡ್ತಿರೋದು ಹಲವಾರು ಅನುಮಾನಗಳನ್ನ ಹುಟ್ಟುಹಾಕಿದೆ.
Shyam Mishra juice centre ಅಸಲಿಯತ್ತು ಬಿಚ್ಚಿಟ್ಟ ಗ್ಯಾರಂಟಿ ನ್ಯೂಸ್. ಎಕ್ಸ್ಪೈರಿ ಪ್ರಾಡಕ್ಟ್ಸ್, ಕೊಳೆತ ಹಣ್ಣಿನ ಜ್ಯೂಸೇ ಇವರಿಗೆ ಬಂಡವಾಳ. ಲೈಸೆನ್ಸ್ ಸಸ್ಪೆಂಡ್ ಆದ್ರೂ ಅಂಗಡಿಗಳು ಕ್ಲೋಸ್ ಆಗಿಲ್ಲ. ಮೋಸದ ದುಡ್ಡಿಗೆ ಸೇಲ್ ಆದ್ರ ಅಧಿಕಾರಿಗಳು. ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ ಅಸಲಿಯತ್ತನ್ನ ಗ್ಯಾರಂಟಿ ನ್ಯೂಸ್ ಸತತವಾಗಿ ಬಿಚ್ಚಿಡುತ್ತಲೇ ಇದೆ. ವಿತ್ ಪ್ರೂಫ್ ಸುದ್ದಿ ಪ್ರಸಾರ ಮಾಡುತ್ತಲೇ ಇದೆ. ಅಧಿಕಾರಿಗಳಿಗೆ ಈ ವಿಷಯ ಗೊತ್ತೂ ಇದೆ. ಲೈಸೆನ್ಸ್ ಕೂಡ ರದ್ದು ಮಾಡೋ ಡ್ರಾಮಾನೂ ನಡೀತು. ಆದ್ರೆ ಇನ್ನೂವರೆಗೂ ಶಾಪ್ಗಳು ಮಾತ್ರ ಕ್ಲೋಸ್ ಆಗಿಲ್ಲ. ಎಕ್ಸ್ಪೈರಿ ಆದ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡೋ ಈ ಅಂಗಡಿಗಳು ಇನ್ನೂ ಬಂದಾಗಿಲ್ಲ. ಈ ಜ್ಯೂಸ್ ಸೆಂಟರ್ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರಿಸಿ ಆಹಾರ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದು 8 ದಿನಗಳಾದರೂ ಯಾವುದೇ ಕ್ರಮ ಜರುಗಿಲ್ಲ. ಹೌದು, ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರಿಸಿದ ದಿನವೇ ಸ್ಥಳಕ್ಕೆ ಆಗಮಿಸಿದ ಆಹಾರ ಇಲಾಖೆ ಅಧಿಕಾರಿಗಳು ಲೈಸೆನ್ಸ್ ಸಸ್ಪೆಂಡ್ ಮಾಡಿದ್ರು. ಆದ್ರೆ ಲೈಸೆನ್ಸ್ ಸಸ್ಪೆಂಡ್ ಆದ್ರೂ ಶ್ಯಾಮ್ ಜ್ಯೂಸ್ ಸೆಂಟರ್ ವ್ಯವಹಾರಕ್ಕೆ ಬ್ರೇಕ್ ಬಿದ್ದಿಲ್ಲ. ಬೆಂಗಳೂರಿನಲ್ಲಿರೋ 26 ಔಟ್ಲೆಟ್ ಪೈಕಿ 25 ಔಟ್ಲೆಟ್ ಸೇರಿದಂತೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಕೂಡ ಕಾರ್ಯನಿರತವಾಗಿ ಕೆಲಸ ಮಾಡುತ್ತಿದೆ. ಜನರಿಗೆ ಅವರು ನೀಡುತ್ತಿದ್ದ ಅನ್ಹೈಜೀನ್ ಆಹಾರಗಳಿಗೂ ಫುಲ್ ಸ್ಟಾಪ್ ಇದ್ದಿಲ್ಲ. ಹೀಗಾಗಿ ಜನರ ಜೀವಕ್ಕೆ ಆಹಾರ ಇಲಾಖೆ ಅಧಿಕಾರಿಗಳಲ್ಲೂ ಬೆಲೆ ಇಲ್ವಾ? ರಸ್ತೆ ಬದಿ ವ್ಯಾಪಾರಿಗಳಿಗೆ ಒಂದು ರೂಲ್ಸ್ ಆದ್ರೆ ದುಡ್ಡಿರುವವರಿಗೆ ಒಂದು ರೂಲ್ಸಾ ಅನ್ನೋ ಪ್ರಶ್ನೆ ಮೂಡಿದೆ. ಇನ್ನು ಬಿಬಿಎಂಪಿ ಆರೋಗ್ಯ ಇಲಾಖೆಯು ಕೂಡ ಗಪ್ಚುಪ್ಪಾಗಿದೆ. ಸುದ್ದಿ ಬಿತ್ತರಿಸಿ 8 ದಿನಗಳಾದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅಂಗಡಿ ಕಡೆ ತಿರುಗಿ ನೋಡೋಕೂ ಹೋಗಿಲ್ಲ. ಜನರ ಪರ ಇರಬೇಕಾದ ಅಧಿಕಾರಿಗಳೇ ಕೈಕಟ್ಟಿ ಕುಳಿತಿರೋದು ಯಾಕೆ? ಸಾಮಾನ್ಯ ಜನರ ಜೀವ ರಕ್ಷಣೆ ಯಾರಿಂದ ಆಗ್ಬೇಕು? ದುಡ್ಡು ಮಾಡಲು ಕರ್ತವ್ಯ ಮಾರಿಕೊಂಡ್ರ ಅನ್ನುವ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತಿದೆ. ಒಟ್ಟಾರೆಯಾಗಿ ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ನ ಅಸಲಿಯತ್ತನ್ನ ಇಂಚಿಂಚು ಬಿಚ್ಚಿದೆ ಗ್ಯಾರಂಟಿ ನ್ಯೂಸ್, ಅದು ಸಹ ವಿತ್ ಪ್ರೂಫ್. ಆದ್ರೂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿರೋದು ಯಾಕೆ? ಲೈಸೆನ್ಸ್ ಕ್ಯಾನ್ಸಲ್ ಆದ್ರೂ ವ್ಯಾಪಾರ ವ್ಯವಹಾರ ನಿಂತಿಲ್ಲ ಯಾಕೆ? ಈ ಎಲ್ಲಾ ಪ್ರಶ್ನೆಗೆ ಬಿಬಿಎಂಪಿ ಹಾಗೂ ಆಹಾರ ಇಲಾಖೆ ಉತ್ತರ ನೀಡಬೇಕಿದೆ. Shami Shetty, Metro Bureau, Guarantee News.